ಸರ್ ಗೊತ್ತೇ ಆಗಿಲ್ಲ. ಮತ್ತೆ ಸುಮ್ಮನೆ ಎಲ್ಲರೂ ಚೆಕ್ ಮಾಡ್ತಾರೆ, ಚೆಕ್ ಮಾಡಿದ್ರೆ ನೋಡಿದ್ರೆ ಮೂವತ್ತೆಂಟು ಸಾವಿರ ಇತ್ತು.
ಹಾಂ
ನಾನೇನ್ ಮಾಡ್ಬಿಟ್ಟೆ, ಯಾರಿಗೂ ಗೊತ್ತಿರಲಿಲ್ಲ, ನ್ಯೂಸ್ ಅವ್ರಿಗೂ ಗೊತ್ತಿರಲಿಲ್ಲ ಇದು.
ಹ್ಞೂ
ನಾನೇನ್ ಮಾಡಿದೆ, ಒಂದು ವಿಡಿಯೋ ಮಾಡ್ಬಿಟ್ಟೆ, ಎಲ್ಲವೂ ಚೆನ್ನಾಗಿತ್ತು, ಒಳ್ಳೆಯ ರೀಲ್ಸು, ಒಳ್ಳೆಯ ಇದು, ಆದ್ರೆ ಈ ಟ್ರಾಫಿಕ್ ಪೊಲೀಸ್ ಹಾಕಿದ ಕೇಸು ನನ್ನ ಲೈಫನ್ನೇ ಬರ್ಬಾದ್ ಮಾಡಲಾಗಿದೆ, ಈಗ ನನ್ನ ಗಾಡಿ ಮೇಲೆ ಕೇಸ್ ಇದೆ ಅಂತ Content ಮಾಡ್ಬಿಟ್ಟೆ.
ಅದು ಅದು ಇನ್ನೂ ಓಡ್ಬಿಡ್ತು.
ಅದು ಅದು ವೈರಲ್ ಆಗ್ಬಿಡ್ತು. ಆಮೇಲೆ ಎಲ್ಲ ಮೀಡಿಯಾಗೆ ಎತ್ಕೊಬಿಟ್ರು. ಬ್ರೇಕಿಂಗ್ ನ್ಯೂಸ್. ನಮ್ಮನೇಲಿ ಕಾಲ್ ಮಾಡೋರು, ಏನೋ ಪೊಲೀ ಏ ನ್ಯೂಸಲ್ಲೆಲ್ಲ ಬರ್ತಿದ್ದಾನೆ, ಏನಾಯ್ತು ಇವ್ನಿಗೆ, ಏನಾಯ್ತು ಏನಾಯ್ತು ಅಂತೆ. ಏನಾಗಿಲ್ಲ, ಟ್ರಾಫಿಕ್ ಎಲ್ಲ ಒಂದ್ ನ್ಯೂಸಲ್ಲಿ ಬಂದು ಎಲ್ಲ back to back back to back back to back ಬಂದ್ಬಿಡ್ತು. ಕಾಲ್ ಮಾಡಿದೆ, ಸಾರ್ ಈ ಥರ ಬಂದ್ಬಿಟ್ಟಿದೆ, ಏನ್ ಮಾಡ್ಲಿ ಸರ್ ಅಂತ.
ಸೊ ಒಟ್ಟಿನಲ್ಲಿ ಫೇಮಸ್ ಆದ್ರಿ ಬ್ರೇಕಿಂಗ್ ನ್ಯೂಸಲ್ಲಿ.
ಆಯ್ತು, ವೈರಲ್ ಆಯ್ತು, ವೈರಲ್ ಆಯ್ತು. ಬ್ರೇಕಿಂಗ್ ನ್ಯೂಸಲ್ಲಿ ಟೂ ಟೈಮ್ ಬ್ರೇಕಿಂಗ್ ನ್ಯೂಸ್ ಆಗ್ಬಿಟ್ಟಿದ್ದೀವಿ ಸರ್. ಮೊನ್ನೆ ರೀಸೆಂಟಾಗೂ ಬ್ರೇಕಿಂಗ್ ನ್ಯೂಸ್ ಆಗ್ಬಿಟ್ವಿ ವೈಫೈಯಿಂದ.
ಕರೆಕ್ಟ್.
ಹೆಂಡ್ತಿನ ಅಡ ಇಡೋದು. ಅದೇನಾಯ್ತು, Content ಮಾಡಿದ್ವಿ, ಅದು ಮಾಡಿದ್ದು ಒಂದ್ ಎರಡು ವರ್ಷದಿಂದ. ಇವ್ರೇನ್ ಮಾಡ್ದ, ಯುಗಾದಿ ಹಬ್ಬ ಸೀಸನ್ ಅಲ್ವಾ ಕಾಡ್ತಾ ಇರ್ತಾರೆ ಅಂದ್ಬಿಟ್ಟು ರೀಪೋಸ್ಟ್ ಮಾಡ್ದ. ಅದ್ ನೋಡಿದ್ರೆ ಫೋರ್ ಮಿಲಿಯನ್ ಫೈವ್ ಮಿಲಿಯನ್ ಹೊಡ್ತು. ಇವ್ರು ಹೆಣ್ಮಕ್ಳಿಗೆ ಏನ್ ಗೌರವ ಕೊಡ್ತಾರೆ, ಇವ್ರು ಹೆಂಡ್ತಿನ ಅಡ ಇಡ್ತಾ ಇದ್ದಾರೆ ಅನ್ನೋ ಥರ ವೈರಲ್ ಆಯ್ತು. ಪೊಲೀಸ್ ಸ್ಟೇಷನ್ಗೆ ಹೋದ್ವಿ, ಯಾಕ್ರಪ್ಪ ಹಿಂಗೆ ಮಾಡಿದ್ದೀರಾ ಅಂತಂದ್ರು. ಸರ್ ಇದು ಎರಡು ವರ್ಷದಿಂದ ಹಳೆ ವಿಡಿಯೋ ಸರ್, ಮತ್ತೆ ಇದು ಮಾಡಿದ್ದಾರೆ, ಅದಾಗ ಇನ್ನೇನು ಮಾಡೋಕ್ಕಾಗುತ್ತೆ, ಎಲ್ಲ ಬರೆದು ಕೊಟ್ಟರು, ವಿಡಿಯೋ ಡಿಲೀಟ್ ಮಾಡಿ ಬಂದ್ವಿ.